ಚೆನ್ನಾಗಿದ್ದಾಗ ಹಳ್ಳಿ ಕೆಲಸಗಳು ಮಾಡಬೇಕಾದ್ರೆ ತುಂಬ ದಿನವೆಲ್ಲ ಬಿಸಿಲು ನೋಡೋದೇ ಆಗ್ತಾಯಿತ್ತು. ಇವಾಗ ಆವಾಗ ಸಿಕ್ಕಾಪಟ್ಟೆ ಬ್ಲ್ಯಾಕ್ ಇದ್ದೆ ಬಿಡಿ. ನನ್ನ ಮದುವೆಗೆ ಮುಂಚೆ ನನ್ನ ಕೆಲಸ ಹಂಗಿರ್ತಾಯಿತ್ತು ನಂದು. ನಾನು ನೋಡಿದರೆ ಇವಾಗೂ ಆವಾಗೂ ತುಂಬ ಡಿಫ್ರೆನ್ಸ್ ಐತೆ. ನಾನು ಅದು ಅಂತ ಡೌಟ್ ಬಂದ್ಬಿಡುತ್ತೆ, ಅಷ್ಟು ಬ್ಲ್ಯಾಕ್ ಇದ್ದೆ ನಾನು. ಹಸಿ ಕಾಳು ಹಾಕಿ ನುಗ್ಗೆ ಸೊಪ್ಪು ಹಾಕಿ ಮೊಟ್ಟೆ ಹುರಿಬೇಕು, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಪಲ್ಯಕ್ಕೆ. ನನ್ನ ಫೇವ್ರೇಟ್ ಪಲ್ಯ ಅದು ನುಗ್ಗೆ ಸೊಪ್ಪು. ಒಂದು ಎಳ್ನೀರು ಕುಡ್ದಿಲ್ಲ, ಬಾಡಿ ತುಂಬ ಹೀಟಾಗಿದೆ. ಮಣ್ಣಿನ ಕೆಲಸ ಮಾಡ್ತೀನಲ್ವಾ, ಮಣ್ಣು ತಂಪಂತ ಹೇಳ್ತಾರೆ, ಅದು ತಂಪಲ್ಲ, ಅದು ತುಂಬ ಹೀಟು. ಮಣ್ಣು ಮುಟ್ಟಿದಷ್ಟು ನಮ್ಮ ಬಾಡೀಲಿ ಸಿಕ್ಕಾಪಟ್ಟೆ ಚೇಂಜಸ್ ಆಗುತ್ತೆ. ಮತ್ತು ಹೆವಿ ತಲೆನೋವು ಬರೋದು, ಕಣ್ಣುರಿಯೋದು, ಇದೆಲ್ಲ ಆಗೋದು. ಬಾಡಿ ಆ ಥರ ಹೀಟನ್ನ ಅಬ್ಸರ್ವ್ ಮಾಡುತ್ತೆ. ಗಾಡಿ ಮತ್ತೆ ರಿಪೇರಿಗೆ ಬಂದಿದೆ. ಆ್ಯಕ್ಚುಲಿ ಇದನ್ನು ವೆಲ್ಡಿಂಗ್ ಮಾಡಿಸಿದ್ನೆಲ್ಲ ಹೋಗಿದೆ, ಇದು ಮತ್ತೆ ಎಲ್ಲ ಕಿತ್ಕೊಂಡು ಕಿತ್ಕೊಂಡು ಬರ್ತೈತೆ, ಮುರಿದೋಗಂಗೈತೆ. ಮತ್ತೆ ಮುರಿದೋಗ್ಬಿಟ್ರೆ ಕಷ್ಟ ಆಮೇಲೆ. ಅದಕ್ಕೆ ಇದು ಗ್ಯಾಸ್ ವೆಲ್ಡಿಂಗ್ ಮಾಡ್ಸೋಣ ಅಂತ ಹೋಗಬೇಕು ಅಂತ ನಿನ್ನೆ ಮಾತಾಡ್ಕೊಂಡು ಬಂದಿದ್ದೀನಿ, ಈಗ ಹೋಗಬೇಕು. Hi hello good morning. Time ಆಗಲೇ 12:10 ಆಗಿದೆ. ಸೊ ಟಿಫನ್ ಮುಗಿಸಿ ಈಗ ಹೋಗ್ಬಿಟ್ಟು ಫೈರಿಂಗ್ ಹಾಕಿ ಬಂದಿದ್ದೀನಿ. ಮತ್ತು ಗ್ಯಾಸ್ ವೆಲ್ಡಿಂಗ್ ಮಾಡಿಸ್ಬೇಕಾಗಿತ್ತು. ಸೊ ಅದಕ್ಕೆ ಹೊರಡ್ತಾ ಇದ್ದೀನಿ. ಅವ್ರಿಗೆ 10 ಗಂಟೆಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಮರ್ತೋಗ್ಬಿಟ್ಟಿದ್ದೀನಿ. ಎದ್ದೊಳೋದೇ ಲೇಟು, ಅದಕ್ಕೆ ಮರ್ತೋಗ್ಬಿಟ್ಟಿದ್ದೀನಿ. ಇವಾಗ ನೆನಪಾಯಿತು. ಈಗ ಗ್ಯಾಸ್ ವೆಲ್ಡಿಂಗ್ ಮಾಡಿಸ್ಕೊಂಡು ಬರಬೇಕು. ಅವ್ರು ಇನ್ನೂ ಗಾಡಿ ಪೊಸಿಷನ್ ನೋಡಿಲ್ಲ, ನೋಡೋದ್ಮೇಲೆ ಮಾಡ್ಬೋದಾ ಇಲ್ಲ ಅಂತ ಆಮೇಲೆ ಹೇಳ್ತಾರಂತೆ. ಸೊ ಅದಕ್ಕೆ ಹೋಗ್ಬೇಕು ಇವಾಗ. ಕಾಲ್ ಮಾಡಿದ್ದೆ, ರಿಸೀವ್ ಮಾಡಿಲ್ಲ. ಬಟ್ ಅವ್ರೇನು ರಿಸೀವ್ ಮಾಡ್ತಾರೋ ಇಲ್ಲ ಅಂದರೆ ಬೇರೆಯವ್ರ ಕಡೆಯಿಂದ ಇನ್ನೊಬ್ರು ಕಾಂಟ್ಯಾಕ್ಟ್ ಕೊಟ್ಟಿರಲ್ಲ, ಅವ್ರಿಗೆ ಹೇಳಿದ್ರೆ ಅವ್ರು ಕಾಂಟ್ಯಾಕ್ಟ್ ಮಾಡಿಸ್ತಾರೆ ಅನಿಸುತ್ತೆ. ನೋಡಬೇಕೀಗ.
ಹೆಂಗ್ ಮಾಡ್ತೀರಮ್ಮ? ಗಂಜಿ ಗಂಜಿ
ಗಂಜಿ ಗಂಜಿ ಕೊಡಿ ನನಗಿಲ್ಲಿ. 1 ಅವರ್ ಕಷ್ಟಪಟ್ಟು ಗ್ಯಾಸ್ ವೆಲ್ಡಿಂಗ್ ಮಾಡಿದ್ದಾರೆ. ಆ್ಯಕ್ಚುಲಿ ಎಕ್ಸ್ಟ್ರಾ ಕಬ್ಬಣನೆಲ್ಲ ಕೊಟ್ಟು ವೆಲ್ಡಿಂಗ್ ಮಾಡಿದಾರಂತೆ. 600 ರೂಪಾಯಿ ಹೇಳಿದರು ಅಮೌಂಟು. ಬಟ್ ಚೆನ್ನಾಗಿ ಮಾಡಿದರು. ಬಟ್ ಮುಂದೆ ಸ್ಟಿಕ್ಕರೆಲ್ಲ ಹೋಗ್ಬಿಟ್ಟಿತ್ತು. ಅವ್ರು ಹೇಳಿದರು ನನಗೆ ಬಂದು ಸ್ಟಿಕ್ಕರ್ ಹೋಗ್ಬಿಡುತ್ತೆ ಅಂತ. ನಾವು ಜೀವನದಲ್ಲಿ ಚಿಕ್ಕವರಿಂದನೂ ಪಾಠ ಕಲಿತೀವಿ, ದೊಡ್ಡೋರಿಂದನೂ ಪಾಠ ಕಲಿತೀವಿ, ಎಲ್ಲರಿಂದನೂ ಒಂದೊಂದು ಥರ ಪಾಠ ಕಲಿತೀವಿ. ಬಟ್ ನೋಡಿ, ಚಿಕ್ಕ ಮಕ್ಕಳು ನೋಡಿ ಎಷ್ಟು ಖುಷಿಯಾಗುತ್ತೆ. ಅವ್ರು ತರಕಾರಿ ಹಾಕ್ತಾಯಿರೋದು ನೋಡ್ಬಿಟ್ಟು ನಿಜ ನನಗೆ ಆಶ್ಚರ್ಯ ಆಯಿತು. ಎಲ್ಲನೂ ಕಲ್ತಿರ್ತಾವಲ್ಲ ಚಿಕ್ಕ ಮಕ್ಳುಗಳು. ಅದು ಎಷ್ಟು ಏಜು ಅಂದರೆ ತುಂಬ ಚಿಕ್ಕ ವಯಸ್ಸು ಮಗುಗೆ. ಏನು ಇವರೇನಾ ಕೊಡ್ತಾ ಇರೋದು? ಎಲ್ಲ ಕಲ್ತ್ಬಿಟ್ಟಿದ್ದಾರೆ.
ವೆಲ್ಡಿಂಗ್ ಮಾಡಿಸ್ಕೊಂಡು ಹಿಂದೆನೇ ಸಾಮಿಲ್ ಹತ್ರ ಹೋಗಿ ಅಲ್ಲಿ ಮರದ ಒಟ್ಟು ಎತ್ತಾಕೊಂಡು ಬಂದೆ. ಇಲ್ಲಿ ಬಂದರೆ ಬಟ್ಟೆ ಬಾ ಬಾ ಹೋಗಿ ಬಾ ಅಂತ ಕರಿತಾಯಿತ್ತು. ಆಮೇಲೆ ಜಾಸ್ತಿ ಆದರೆ ನನಗೆ ಕಷ್ಟ. ನೆನ್ಸಕ್ಕೆ ಬಂದು ನೆನೆಸ್ಬಿಟ್ಟು ಊಟ ತಗೊಂಡು ಬಂದಿದ್ದೆ, ಹೊರಗಡೆ ಮಾಡ್ಕೊಳಕ್ಕಾಗಲಿಲ್ಲ. ಅದನ್ನು ತಂದು ಅರ್ಧ ಬರ್ಧ ತಿಂದು ನಾಯಿಗೆ ತಂದು ಹಾಕ್ದೆ. ಅವರು ತಿಂತಾಯಿದ್ರು ಚೆನ್ನಾಗಿ. ಅದ್ರ ಜೊತೆಗೆ ಇಲ್ಲಿ ಫೈರ್ ಕತೆ ಏನಾಗಿದೆ ಅಂತ ಬಂದು ನೋಡೋಣ ಅಂತ ಬಂದಿದ್ದೀನಿ ಇವಾಗ.
ಎಲ್ಲ ಒಡೆದೋಗಿದ್ದಾವೆ, ಅದು ಏನಕ್ಕೆ ಒಡೆದೋಗಿದ್ದಾವೆ ಅಂತಲೇ ಗೊತ್ತಾಯ್ತು.
ಸೊ ನೋಡಿದರೆ ಎಲ್ಲ ಕತಕಳಿ ಮೋಲ್ಡ್ ಒಡೆದೋಗಿದ್ದಾವೆ, ಒಂದಲ್ಲ ಎರಡಲ್ಲ, ಒಟ್ಟು 6 ಮೋಲ್ಡ್ ಹಾಕಿದೆ.
ಸುಮ್ಮನೆ ವೇಸ್ಟ್.
6ರಲ್ಲಿ ಕರೆಕ್ಟಾಗಿ ಉಳ್ಕೊಂಡಿರೋದು ಒಂದೇ ಮೋಲ್ಡು, ಎಲ್ಲ ಒಡೆದೋಗಿದ್ದಾವೆ.
ಸದ್ಯ ಒಂದು ಎರಡು ಮೂರು ಒಡೆದಿಲ್ಲ ಅನಿಸುತ್ತೆ.
ದೇವಿ ಮೋಲ್ಡು ತುಂಬ ದೊಡ್ಡ ಮೋಲ್ಡು, ಅದರಲ್ಲಿ ಎರಡೇ ಮಾಡಿದ್ದಿದ್ದು. ಫಸ್ಟು ಮೋಲ್ಡ್ ತಂದಾಗ ಒಂದು ಟ್ರಯಲ್ ನೋಡಿದ್ದೆ, ಅದು ಬಿಟ್ಟರೆ ಇವಾಗ ಎರಡು ಮಾಡಿದ್ದೆ. ಅದರಲ್ಲಿ ಒಂದು ದೇವಿ ಮೋಲ್ಡು ಒಡೆದೋಗ್ಬಿಟ್ಟಿತ್ತು, ಒಂದು ಮಾತ್ರ ನೀಟಾಗೈತೆ. ಅದು ಮೋಲ್ಡ್ಸ್ಗಳಲ್ಲಿ ತುಂಬ ಒಡೆಯುತ್ತೆ, ಅದಕ್ಕೆ ಏರ್ ಬಬ್ಬಲ್ ಒಳಗಡೆ ಇರೋದ್ರಿಂದ ಹಂಗಾಗುತ್ತೆ ಅನಿಸುತ್ತೆ. ಈಗ ಮೋಲ್ಡ್ಗೆ ಹಾಕ್ಬಿಟ್ಟು ನಾವು ಮಣ್ಣು ತೆಗಿಬೇಕಾದ್ರೆ ಅಕಸ್ಮಾತು ಏರ್ ಬಬ್ಬಲ್ ಇತ್ತು ಮಣ್ಣೊಳಗಡೆ ಅಂದರೆ ಈ ಥರ ಒಡೆದೋಗ್ಬಿಡುತ್ತೆ ಫೈರಿಂಗ್ ಟೈಮಲ್ಲಿ. ತುಂಬ ಮೋಲ್ಡ್ಸ್ಗಳು ಹಿಂಗೆ ಒಡೆದೋಗುತ್ತೆ. ಅದೇ ಹ್ಯಾಂಡ್ಮೇಡ್ಸ್ ಮಾಡ್ತೀನಲ್ಲ ನಾನು, ಅವು ನೋಡಿ ಅವು ಒಡೆಯೋದೇ ಇಲ್ಲ ಜಾಸ್ತಿ. ಯಾಕಂದರೆ ಅದರೊಳಗೆ ಏರ್ ಬಬ್ಬಲೆಲ್ಲ ಹೋಗ್ಬಿಟ್ಟಿರುತ್ತೆ ನಾವು ಹೊಸ್ದಾಗ ಆಮೇಲೆ ಡಿಸೈನ್ ಮಾಡಿದಾಗ ಎಲ್ಲನೂ. ಸೊ ಅದರಿಂದ ಹ್ಯಾಂಡ್ಮೇಡ್ಗಳು ಒಡೆಯಲ್ಲ, ಮೋಲ್ಡ್ಗಳು ತುಂಬ ಒಡೆಯುತ್ತೆ. ಸೊ ಇನ್ನೂ ಒಂದಷ್ಟು ಒಟ್ಟಾಕ್ಬಿಟ್ಟು ಬೆಂಕಿ ಇಟ್ಟಿದ್ದೀನಿ. ಮತ್ತು ದಿನಸಿ ತೊಗೊಂಡು ಹೋಗೋದಕ್ಕೆ ದಿನಸಿ ಅಂಗಡಿಗೆ ಬಂದಿದ್ದೀನಿ. ರೈಸು ಇನ್ನೂ ಏನೇನೋ ಬೇಕಾಗಿತ್ತು ಎಲ್ಲ ತೊಗೊಂಡು ಬಂದೆ. ಒಂದೇ ಒಂದು ನ್ಯೂಸ್ ಪೇಪರಲ್ಲಿ ಅವಾಗೇ ಬೆಂಕಿ ಹಚ್ಚಿ ಹೋಗಿದ್ನ, ಇನ್ನೊಂದು ಸಾರಿ ಒಟ್ಟಾಕಿರೋದ್ರಿಂದ ಸರಿಯಾಗಿ ಅಂಟ್ಕೊತಾವೋ ಇಲ್ವೋ ಅಂತ ಡೌಟ್ ಮೇಲೆ ಇನ್ನೊಂದೆರಡು ಕವರ್ ತಗೊಂಡು ಬಂದು ಅಂಟಿಸ್ಬಿಟ್ಟು ಎಷ್ಟೊಂದು ಮೋಲ್ಡ್ಗಳು ಹೋಗಿತ್ತಲ್ಲ, ಬೇಜಾರಾಗ್ತಾಯಿತ್ತು. ನೋಡಿದ್ರೆ ಚೆನ್ನಾಗಿ ಫೈರ್ ಆಗಿದೆ, ಒಡೆದೋಗ್ಬಿಟ್ಟಿದೆ, ಬೇಜಾರಾಗ್ಬಿಡ್ತು. ಅದರೊಳಗಡೆ ಪಿನ್ನರು ಕಿತ್ಕೊಳ್ಳೋಣ ಅಂತ ನೋಡಿದೆ, ಒಡೆಯೋಕ್ಕೆ ತುಂಬ ಕಷ್ಟ ಆಯಿತು. ಸೊ ಒಂದೆರಡು ಬೀಡ್ಗಳೆಲ್ಲ ಅದರಲ್ಲೇ ಕಿತ್ಕೊಂಡೆ.
ತೋರಿಸ್ತೀನಿ ಇರು, ನಾನು ಮನೆಗೆ ಹೋಗಿ ಇರು ತೋರಿಸ್ತೀನಿ.
ಹಂಗಾರೆ ನಮ್ಮ ಅಕ್ಕಂಗೆ ಬಟ್ಟೆ.
ಕಲ್ ಬಿಸಾಕ್ಬಿಡ್ನಾ?
ಅದೊಂದು ಕಡೆ ಕ್ರ್ಯಾಕ್ ಆಗಿಬಿಟ್ಟೈತೆ, ಅದಕ್ಕೆ ಅದನ್ನು ಬಿಸಾಕೋಣ ಅಂತ ಮಡಗಿದೆ.
ಆಮೇಲೆ ನಾನು ತಗೊಂಡೋದೆ.
ಈ ಮಕ್ಕಳುಗಳೆಲ್ಲ ಏನು ಮಾಡ್ತೀನಿ ಅಂತ ಇಂಟ್ರೆಸ್ಟಾಗಿ ನೋಡೋಕೆ ಬಂದಿದ್ದರು ಮತ್ತು ಪೇಂಟಿಂಗ್ದೆಲ್ಲ ತಿಳ್ಕೊಂಡ್ರು ಒಂದಷ್ಟು. ಮೀನು ಸಾಂಬಾರು ಕೊಟ್ಟಿದ್ದಾರೆ, ಮುದ್ದೆ ಮಾಡ್ಕೋಬೇಕು. ಮತ್ತು ನುಗ್ಗೆ ಸೊಪ್ಪು ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಅದರಲ್ಲಿ ಒಂದು ಪಲ್ಯ ಮಾಡ್ತೀನಿ, ಅದು ಅವ್ರಿಗೆ ಇಷ್ಟ ಅಂತೆ. ಇವಾಗ ಬೇಯಿಸಿಟ್ಬಿಡ್ತೀನಿ, ಯಾಕಂದರೆ ಮಾಡೋಕ್ಕಾಗಲ್ಲ ಇವಾಗ, ಮೊಟ್ಟೆ ಬೇರೆ ಇಲ್ಲ, ಖಾಲಿಯಾಗ್ಬಿಟ್ಟೈತೆ. ನಾಳೆ ಮೊಟ್ಟೆ ತಂದು ಬೆಳಗ್ಗೆನೇ ಮಾಡೋದು. ಬೇಯಿಸಿಟ್ರೆ ಏನಾಗಲ್ಲ, ಸೊಪ್ಪಿಲ್ಲಂದರೆ ಸ್ಮೆಲ್ ಬಂದ್ಬಿಡುತ್ತೆ, ಫ್ರಿಡ್ಜ್ ಇಲ್ವಲ್ಲ, ಅದಕ್ಕೋಸ್ಕರ. ಇವಾಗ ಕಾಳನ್ನ ಸುಲ್ಕೊಂಡೆ ನಾನು, ಒಂದು ಇಡೀ ಇಸ್ಕೊಂಡಿದ್ದೆ ಕಾಯಿ, ಯಾಕಂದರೆ ಹಸಿ ಕಾಳು ಹಾಕಿ ನುಗ್ಗೆ ಸೊಪ್ಪು ಹಾಕಿ ಮೊಟ್ಟೆ ಹುರಿಬೇಕು, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಪಲ್ಯಕ್ಕೆ. ನನ್ನ ಫೇವ್ರೇಟ್ ಪಲ್ಯ ಅದು ನುಗ್ಗೆ ಸೊಪ್ಪು. ಯಾಕಂದರೆ ನಮ್ಮ ಹಳ್ಳಿಗಳಲ್ಲಿ ಮನೆ ಪಕ್ಕನೇ ಇರ್ತಿದ್ದವು ಮರಗಳು, ಸಿಕ್ಕಾಪಟ್ಟೆ ತಿಂತಾಯಿದ್ದವು. ವಾರಕ್ಕೆ 3 ದಿನ ಬರೀ ನುಗ್ಗೆ ಸೊಪ್ಪು ಸಾಂಬಾರು ನಮ್ಮ ಮನೆಗಳಲ್ಲಿ. ಅದಕ್ಕೆ ತುಂಬ ಇಷ್ಟ ನುಗ್ಗೆ ಸೊಪ್ಪು ಅಂದರೆ. ಪಾಪ ನಂಗೆ ಇಷ್ಟ ಅಂತ ಹೇಳ್ಬಿಟ್ಟು ತಂದರು ಒಂದು. ಆಮೇಲೆ ನಾನು ಮಾಡೋ ಪಲ್ಯ ಇಷ್ಟ ಅಂತ ಅವರಿಗೆ, ಅದಕ್ಕೆ ಪಲ್ಯ ಕೊಡಿ ನನಗೆ ಅಂತ ಅಂದರು ಮಾಡಿದಾಗ. ಆಮೇಲೆ ಒಂದು ತೆಂಗಿನಕಾಯಿ ತಂದುಕೊಟ್ರು. ನಾನು ತೆಂಗಿನಕಾಯಿ ಏನು ಅಡುಗೆ ಮಾಡಲ್ವಲ್ಲ, ತೆಂಗಿನಕಾಯಿ ತಂದು ಇಟ್ಕೊಳ್ಳಲ್ಲ. ಯಾವ ಥರ ಒಡೆದಿದ್ದು ಇಟ್ಕೊಂಡ್ರೆ ಹೋಗ್ಬಿಡುತ್ತೆ, ಅದು ಇರೋದೇ ಇಲ್ಲ. ನಾನೇನು ಅಡುಗೆನೇ ಜಾಸ್ತಿ ಮಾಡೋಕೆ ಹೋಗಲ್ವಲ್ಲ, ಸಾಂಬಾರೆಲ್ಲ ಅವರೇ ಕೊಡ್ತಾರೆ. ಸೊ ಆದ್ದರಿಂದ ನಾಳೆ ಪಲ್ಯ ಮಾಡ್ತೀನಿ ಬೆಳಗ್ಗೆನೆ. ಇವಾಗ ಬೇಯಿಸಿಟ್ಬಿಡ್ತೀನಿ, ಮತ್ತು ವೇಸ್ಟ್ ಆಗೋದು ಬೇಡ. ನುಗ್ಗೆ ಸೊಪ್ಪು ಸ್ಮೆಲ್ ಬಂದ್ಬಿಡುತ್ತೆ, ಅದರಿಂದ ಬೇಯಿಸಿಟ್ರೆ ಏನಾಗಲ್ಲ. ಬೆಳಗ್ಗೆ ಎದ್ದು ಮತ್ತೆ ಬಿಸಿ ಮಾಡಿ ಸೋರು ಹಾಕ್ಬಿಟ್ಟು ಪಲ್ಯ ಮಾಡೋದು, ಮೊಟ್ಟೆ ಹಾಕ್ಬಿಟ್ಟು ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ.
ಇನ್ನು ನಿಮ್ಮ ಮುಂದೆ ಎದ್ರಕೊಂಡು ಅಳ್ತೀನಿ ಅಷ್ಟೇ. ಬೇರೆಯವ್ರ ಮುಂದೆ ನನ್ನ ಅವನೇ ಬೇರೆ. ನನ್ನ ಅವನೇ ಬೇರೆ.
ನನಗೆ ಊಟ ಕೊಡೋ ಅಂಥವ್ರ ಫ್ಯಾಮಿಲಿ ಫುಲ್ ಬಂದಿದ್ದರು, ಜ್ಯುವೆಲರಿ ಎಲ್ಲ ನೋಡಿದರು, 1000 ಆಗೋಷ್ಟು ಪರ್ಚೇಸ್ ಕೂಡ ಮಾಡಿದರು. ಒಂದು ಉಪಯೋಗ ಆಯಿತು. ಯಾಕಂದರೆ ಇಷ್ಟೊಂದು ಒಂದೊಂದು ಸಾರಿ ಅನಿಸುತ್ತೆ ಸಿಕ್ಕಾಪಟ್ಟೆ ಟೈಮ್ ತಗೊಂಡು ಕೆಲಸ ಮಾಡ್ತಾಯಿರ್ತೀನಿ. ಬಟ್ ಒಂದು ಕಡೆ ತಗೋಬಾರ್ದು ಅಂತ ಅನ್ನಿಸ್ತು, ಒಂದು ಕಡೆ
ಓಕೆ, ನನ್ನ ಶ್ರಮಕ್ಕೊಂದು ಇದು ಅಂದ್ಬಿಟ್ಟು ಸ್ವಲ್ಪ ಕಮ್ಮಿಲೇ ಮಾಡಿದೆ. ಬಟ್ ಬೆಟರು, ಯಾಕಂದರೆ ಯಾರೋ ಒಬ್ರು ಬಂದು ಮನೆಗೆ ತಗೊಳ್ಳೋದ್ರಿಂದ ನನಗೆ ಯೂಸ್ ಇದೆ. ನಾನಿರೋ ಸಿಚುವೇಶನ್ ಹಂಗಿದೆ, ಏನು ಮಾಡೋದು. ಇವತ್ತು ಸಿಕ್ಕಾಪಟ್ಟೆ ಖರ್ಚು ಆಯಿತು, ಯಾಕಂದರೆ ದಿನಸಿ ತರಕ್ಕೆ ಹೋಗಿದ್ದೆ, ಅದ್ರ ಜೊತೆಗೆ ಇದನ್ನು ಬೇರೆ ಗಾಡಿ ಬೇರೆ ರಿಪೇರಿ ಮಾಡಿಸಿದ್ದು. ಅದು ನೋಡಿ ಫಸ್ಟು ಕರೆಂಟ್ ವೆಲ್ಡಿಂಗ್ ಮಾಡಿಸ್ದೆ, ಅದು ಬಂದು ಕಿತ್ತೆ ಹೋಗ್ಬಿಡ್ತು ಮತ್ತೆ. ಅದಕ್ಕೆ 150 ರೂಪಾಯಿ ಕೊಟ್ಟಿದ್ದೆ. ಇದು 600 ರೂಪಾಯಿ ಹೇಳಿದರು. 600 ರೂಪಾಯಿ ಮತ್ತು ದಿನಸಿ ತಂದಿದ್ದು ಅಲ್ಲಿ 530 ರೂಪಾಯಿ ಏನೋ ಆಯಿತು. ಆಮೇಲೆ ಎರಡು ಎಳ್ನೀರು ತಗೊಂಡೆ, ಯಾಕಂದರೆ ತುಂಬ ದಿನದಿಂದ ಎಳ್ನೀರು ಕುಡ್ದಿಲ್ಲ, ಬಾಡಿ ತುಂಬ ಹೀಟಾಗಿದೆ. ಮಣ್ಣಿನ ಕೆಲಸ ಮಾಡ್ತೀನಲ್ವ, ಮಣ್ಣು ತಂಪಂತ ಹೇಳ್ತಾರೆ, ಅದು ತಂಪಲ್ಲ, ಅದು ತುಂಬ ಹೀಟು. ಮಣ್ಣು ಮುಟ್ಟಿದಷ್ಟು ನಮ್ಮ ಬಾಡೀಲಿ ಸಿಕ್ಕಾಪಟ್ಟೆ ಚೇಂಜಸ್ ಆಗುತ್ತೆ, ಮತ್ತು ಹೆವಿ ತಲೆನೋವು ಬರೋದು, ಕಣ್ಣುರಿಯೋದು, ಇದೆಲ್ಲ ಆಗೋದು. ಬಾಡಿ ಆ ಥರ ಹೀಟನ್ನ ಅಬ್ಸರ್ವ್ ಮಾಡುತ್ತೆ. ಸೊ ಅದರಿಂದ ಈ ಮಣ್ಣಿನ ಕೆಲಸ ಮಾಡೋರು, ಪೇಂಟಿಂಗ್ ಮಾಡೋರು ಸಿಕ್ಕಾಪಟ್ಟೆ ಹೀಟು, ಏನು ಮಾಡೋಕ್ಕಾಗಲ್ಲ. ಬಾಡಿ ಅದನ್ನು ಒಂದೊಂದು ಸಾರಿ ಅಬ್ಸರ್ವ್ ಸರಿಯಾಗಿ ಮಾಡ್ಕೊಳಕ್ಕಾಗಲ್ಲ, ಅದನ್ನು ಸಹಿಸ್ಕೊಳ್ಳೋಕ್ಕೂ ಆಗಲ್ಲ. ಇವಾಗ ಊಟ ಕೊಟ್ಟಿದ್ದಾರೆ, ಸಾಂಬಾರು ಕೊಟ್ಟಿದ್ರು, ನಾನು ಮುದ್ದೆ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ, ಅಷ್ಟರಲ್ಲೇ ಅವರೇ ತಗೊಂಡು ಬಂದು ಕೊಟ್ಬಿಟ್ಟಿದ್ದಾರೆ. ಮುದ್ದೆದು ಒಂದು ಬಾಕ್ಸು, ಅನ್ನದೊಂದು ಬಾಕ್ಸ್ ತಂದು ಕೊಟ್ಟಿದ್ದಾರೆ. ಇವಾಗ ಫಿಶ್ ಸಾಂಬಾರಲ್ಲಿ ತಿನ್ನಬೇಕು ಊಟ. ಇವಾಗ ಹೆಂಗಪ್ಪ ಮಾಡ್ಕೊಳ್ಳೋದು ಅಂದ್ಕೊಂಡಿದ್ದೆ, ಮಧ್ಯಾಹ್ನ ಸರಿಯಾಗಿ ತಿನ್ನಲಿಲ್ಲ, ಯಾಕೋ ಈ ನಡುವೆ ಊಟ ಸರಿಯಾಗಿ ಸೇರ್ತಿಲ್ಲ, ಆದರೆ ದಪ್ಪ ಮಾತ್ರ ಆಗ್ತಾಯಿದ್ದೀನಿ. ಊಟ ತಿಂದೇ ದಪ್ಪ ಆಗ್ತಾಯಿದ್ದೀನಿ, ಏನು ಮಾಡೋದು, ಸಣ್ಣ ಆಗೋಣ ಅಂದರೆ ಆಗ್ತಾಯಿಲ್ಲ. ನೆನ್ನೆ ಒಂದು ದಿನ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗಿ ಬಂದ್ವಲ್ಲ ನೋಡಿ, ಆ ಬಿಸಿಲಲ್ಲಿ ಹೋಗಿ ಬಂದಿದ್ದಕ್ಕೆ ಫುಲ್ ಬ್ಲ್ಯಾಕಿ ಆಗಿಬಿಟ್ಟಿದ್ದೀನಿ. ಒಂದೊಂದು ಸಾರಿ ಮಿರರ್ ನೋಡ್ಕೊಂಡಿದ್ದು ನಾನಾ ಅಂತ ಡೌಟ್ ಆಗಿಬಿಡುತ್ತೆ. ಹಾಗೆ ಮನೇಲಿರೋರು ಸಡನ್ಲಿ ಹೊರಗಡೆ ಹೋದಾಗ ಬಿಸಿಲೇನಾಗುತ್ತೆ, ಮೈ ಮೇಲೆಲ್ಲ ಬಿದ್ದರೆ ಎಷ್ಟೆಷ್ಟಕ್ಕೆ ಒಂದು ಬಟ್ಟೆ ಹಾಕಿರ್ತೀವಿ ಅಷ್ಟಷ್ಟಕ್ಕೆ ಫುಲ್ಲು ಬ್ಲ್ಯಾಕಿಶ್ ಆಗಿ ಆಗ್ಬಿಡ್ತೀವಿ. ಹಾಗೇನೆ ಹೊರಗಡೆ ಹೋದಾಗ ಬಿಸಿಲು ಜಾಸ್ತಿ ನೋಡಲ್ಲ ನಾನು. ಚೆನ್ನಾಗಿದ್ದಾಗ ಹಳ್ಳಿ ಕೆಲಸಗಳು ಮಾಡಬೇಕಾದ್ರೆ ತುಂಬ ದಿನವೆಲ್ಲ ಬಿಸಿಲು ನೋಡೋದೇ ಆಗ್ತಾಯಿತ್ತು. ಇವಾಗ ಆವಾಗ ಸಿಕ್ಕಾಪಟ್ಟೆ ಬ್ಲ್ಯಾಕ್ ಇದ್ದೆ ಬಿಡಿ. ನನ್ನ ಮದುವೆಗೆ ಮುಂಚೆ ನನ್ನ ಕೆಲಸ ಹಂಗಿರ್ತಾಯಿತ್ತು ನಂದು. ನಾನು ನೋಡಿದರೆ ಇವಾಗೂ ಆವಾಗೂ ತುಂಬ ಡಿಫ್ರೆನ್ಸ್ ಐತೆ. ನಾನು ಅದು ಅಂತ ಡೌಟ್ ಬಂದ್ಬಿಡುತ್ತೆ, ಅಷ್ಟು ಬ್ಲ್ಯಾಕ್ ಇದ್ದೆ ನಾನು. ಎಷ್ಟು ಕೆಲಸಗಳಿರ್ತಾಯಿತ್ತು ನನಗೆ, ಹಳ್ಳಿ ಕೆಲಸ ಅಲ್ವಾ, ಬೆಳಗ್ಗಿನ ಸಾಯಂಕಾಲದವರೆಗೂ ಕೆಲಸ ಮಾಡಿ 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 ರಾತ್ರಿ ಅಷ್ಟೇ. ರಾತ್ರಿ ಏನಿಲ್ಲ ಅಂದರೂ 7-8 ಗಂಟೆ ಆಗ್ತಿತ್ತು ಹೊಲದಿಂದ ಮನೆಗೆ ಬರೋದಕ್ಕೆ. ಬಂದು ಪಾತ್ರೆ ತೊಳೆದು ಮತ್ತು ಒಲೇಲಿ ಅಡುಗೆ ಮಾಡಿ, ಆಗಿನ ಸಿಚುವೇಶನ್ ಸಿಕ್ಕಾಪಟ್ಟೆ ಕಷ್ಟ. ಆವಾಗಿನ ಪರಿಸ್ಥಿತಿಲಿ ಈ ಥರ ಆಗ್ಬಿಟ್ಟಿದ್ರೆ ನಿಜವಾಗ್ಲೂ ಇಷ್ಟು ವರ್ಷ ಬದುಕ್ತಾ ಇದ್ವಲ್ವ ಅಂತ ಡೌಟ್ ಇದೆ. ಬಟ್ ಇವಾಗ ಸಿಚುವೇಶನ್ ಬೇರೆ ಥರ ಇದೆ, ಎಲ್ಲ ನಿಭಾಯಿಸ್ಕೊಂಡು ಹೆಂಗೋ ಹೋಗ್ತಾಯಿದ್ದೀನಿ. ಸದ್ಯ ದೇವರು ಧೈರ್ಯ ಕೊಟ್ಟಿದ್ದಾನೆ, ಕೈಯಲ್ಲಿ ಶಕ್ತಿ ಇಲ್ಲ ಅಂದರೂ ಧೈರ್ಯವನ್ನು ಕೊಟ್ಟಿದ್ದಾನೆ, ಆ ಧೈರ್ಯದಿಂದ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೀನಿ.
ಇವಾಗ ಮೀನು ಸಾಂಬಾರು ಜೊತೆ ಮುದ್ದೆ ಊಟ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಒಗ್ದಾಕಿದ್ದೆ ಬಟ್ಟೆ ಒಂದಷ್ಟು, ಅದನ್ನು ಒಣಗಾಕೆ ಬಂದೆ. ಹಿಂಗೆ ಕತೆ. ಫೈರಿಂಗ್ ಹಾಕಿದ್ದೆ, ಎಲ್ಲ ಒಡೆದೋಯ್ತು. ಹಿಂಗೆ ಒಂದಷ್ಟು ಮಣ್ಣು ವೇಸ್ಟ್ ಆಗುತ್ತೆ, ಒಡೆದೋಗಿ ಒಡೆದೋಗಿ.